What is your message to the women, ma'am, like regarding menopause?
Women, you should be self dependent.
Hmm hmm
ಅದಕ್ಕೆ ನೀವು ದುಡಿಯುವವರು, ಆಲ್ the employed ಹೆಂಗಸರು ಏನು ಮಾಡಬೇಕಂದ್ರೆ, ನಿಮ್ಮ ಸ್ಯಾಲರಿಯಲ್ಲಿ ಒನ್ ಥರ್ಡ್ ಪೋರ್ಷನನ್ನು ತೆಗೆದು ಎಲ್ಲಿಯಾದರೂ ಸೇಫಾಗಿ ನಿಮಗಾಗಿ ಇಡಬೇಕು.
hmm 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 hmm
ಈವಾಗ ಓಕೆ ಇಡಲಿಲ್ಲ, don't feel bad. ಇವಾಗ ನೀವು ಶುರು ಮಾಡಿದ್ದೀರ ಕೆಲಸ, ಇನ್ನು ಮುಂದೆ ಆದರೂ one third of your salary ತೆಗೆದು ಸರಿ ಬದಿಗೆ.
hmm ಸೈಡ್ಗೆ.
ಯಾವಾಗ ನೀವು ಎಕನಾಮಿಕಲಿ ಡಿಪೆಂಡೆಂಟ್ ಇಲ್ವಾ, ಆವಾಗ ನಿಮ್ಮ ಜೀವನ ಸಲೀಸು.
ಡಿಪೆಂಡೆಂಟ್ ಇಲ್ವಾ? ಹೌದು. ಹ್ಮ್
ಯಾವ ದಿನ ನೀವು ಎಕನಾಮಿಕಲಿ ಬೇರೆಯವರ ಮೇಲೆ ಡಿಪೆಂಡ್ ಆಗ್ತೀರಾ, ಪ್ರಾಬ್ಲಮ್ ಶುರು ಆಗ್ತದೆ.
ಹೌದು ಹೌದು.
Then ನಿಮಗಾಗಿ ಇವಾಗ ನಾವು ಚ ನಾನು ನೋಡಿದ್ದೇನೆ, ಹೆಂಗಸರು ಯಾವಾಗಲೂ ಏನು ತಿಂತೀರಾ ಅಂತ ಹೇಳಿದ್ರೆ, ನನಗೆ ರೆಕ್ಕೆ ಪುಕ್ಕ ಮಾತ್ರ ಇಂಪಾರ್ಟೆಂಟ್, ತಿಂತೇವೆ, ನನಗೆ ಇಷ್ಟ ಅಂತ.
ಹ್ಮ್ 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 ಹ್ಮ್
ಅದು ಇಷ್ಟ ಅಲ್ಲ. ಅಲ್ಲಿ ಒಂದು ಕೋಳಿ ತಂದರೆ ಒಳ್ಳೆ ಒಳ್ಳೆ ಪೀಸ್ ಗಂಡನಿಗೆ, ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಕೊಡ್ತೀರಾ.
ಹ್ಮ್ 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 ಹ್ಮ್
ಉಳಿದದೆ ಎಂತ ಉಳೀತದೆ? ಕಾಲು ರೆಕ್ಕೆ ಪುಕ್ಕನೇ ಉಳಿಯೋದು, ಅದೇ ಕಚ್ಚಿಕೊಂಡು ತಿಂತಾ ಇರ್ತೀರ.
ಹೌದು
ಯು ನೀವು then to put it, ಅದಕ್ಕೆ ಒಂದು ಮಾಲಿಶ್ ಕೊಡಲಿಕ್ಕೆ ರ್ಯಾಪಿಂಗ್, ಗಿಫ್ಟ್ ರ್ಯಾಪಿಂಗ್ ಹಂಗೆ ಮಾಡಲಿಕ್ಕೆ ಹೇಳ್ತೀರಾ, ನನಗೆ ಬೋನ್ಸು ಬೈಟ್ ಮಾಡೋದು ತುಂಬ ಖುಷಿ ಆಗ್ತದೆ ಅಂತ. ಖುಷಿ ಅಲ್ಲ, ಅಲ್ಲಿ ಉಳ್ದದಷ್ಟೇ.
ಹೌದು
You just satisfy your soul, don't do that.
ಹೌದು
ನೀವನ್ನನ್ನು ಸಹ ಪ್ರಯಾರಿಟಿಯಲ್ಲಿ ಕೊಡಿ ಸ್ವಲ್ಪ.
ಹೌದು ಹೌದು ಹೌದು
ಒಂದು ಪೀಸ ಚಿಕನ್ನಿಂದ ಒಂದು ಪೀಸ್ ತೆಗೆದ್ರೆ ಏನು ಕಮ್ಮಿ ಆಗ್ತದೆ?
ಹೌದು
ಒಂದು ದಿನ ನೀವು ಸಹ ಒಂದು ಒಳ್ಳೆ ಪೀಸ್ ತಿನ್ನಿ, it is needed.
ಹೌದು ಹೌದು
ನೀವು ಸಹ ನಿಮಗೆ ಏನು ಬೇಕು, ಒಂದು ದಿವಸ ನಿಮಗೆ ಏನು ಲೈಕ್ ಇದೆ ಆ ಅಡಿಗೆಯನ್ನು ಮಾಡಿ.
ಹೌದು.
ಯಾಕೆ ಅವತ್ತು ಎಲ್ಲ ನಾವು ಗಂಡಸರಿಗೆ ಏನು ಬೇಕು, ಮಕ್ಕಳಿಗೆ ಏನು ಬೇಕು ಎಲ್ಲವನ್ನು ಮಾಡ್ತೇವೆ, ನಿಮ್ಮನ್ನು ಯಾವಾಗ ನೋಡಿಕೊಳ್ಳೋದು?
ಮಕ್ಕಳಿಗೆ. Correct.
You have to think about yourself.